ಬೆಳಗಾವಿ ಅಧಿವೇಶನ ಅತ್ಯಂತ ತೃಪ್ತಿಕರವಾಗಿ ನಡೆದಿದೆ. ಬೆಳಗಾವಿಯಲ್ಲಿ ನಡೆದ ಅಧಿವೇಶನ ಅತ್ಯಂತ ತೃಪ್ತಿಕರವಾಗಿ ನಡೆದಿದೆ ಎಂದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕ ಎ.ಎಸ್. ಪೊನ್ನಣ್ಣ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ವಿರೋಧ ಪಕ್ಷದ ಕಾಟಾಚಾರದ ಪ್ರತಿಭಟನೆ ಹೊರತುಪಡಿಸಿ ಎಲ್ಲವೂ ಚೆನ್ನಾಗಿ ಆಗಿದೆ ಎಂದು ಹೇಳಿದ ಎ.ಎಸ್. ಪೊನ್ನಣ್ಣ, ದ್ವೇಷ ಭಾಷಣದ ಕಾಯ್ದೆಯ ಚರ್ಚೆ ಸಂದರ್ಭ ವಿರೋಧ ಪಕ್ಷದ ಕೆಲವರು ಬಾವಿಗಿಳಿದು ಪ್ರತಿಭಟನೆ ಮಾಡಿರುವುದು ವಿರೋಧ ಪಕ್ಷದಲ್ಲಿ ಎಷ್ಟು ಬಣ ಇದೆ ಎಂಬುದನ್ನು ತೋರಿಸಿದೆ. ವಿರೋಧ ಪಕ್ಷದ ನಾಯಕರು ಮಾತನಾಡುತ್ತಿದ್ದರು, ಉಳಿದ ಕೆಲವರು ಪ್ರತಿಭಟನೆ ಮಾಡಿದ್ದಾರೆ. ಇದು ವಿರೋಧ ಪಕ್ಷದ ಮತ್ತೊಂದು ಗುಂಪು, ಉಚ್ಚಾಟಿತರ ಇನ್ನೊಂದು ಗುಂಪು ಇದೆ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಬಲವಾದ ವಿರೋಧ ಪಕ್ಷ ರಾಜ್ಯದಲ್ಲಿ ಹಾಗೂ ದೇಶದಲ್ಲಿರಬೇಕು. ಇನ್ನಾದರೂ ವಿರೋಧ ಪಕ್ಷದವರು ಒಗ್ಗಟ್ಟಿನಿಂದ ಕೆಲಸ ಮಾಡಲಿ. ಕೆಲವು ವಿಚಾರದಲ್ಲಿ ವಿರೋಧ ಪಕ್ಷ ಉತ್ತಮವಾಗಿ ನಡೆದುಕೊಂಡಿದೆ. ಕೆಲವು ಚರ್ಚೆಯಲ್ಲಿ ವಿರೋಧ ಪಕ್ಷದ ಕೊಡುಗೆಯೂ ಇದೆ ಎಂದು ಪೊನ್ನಣ್ಣ ಹೇಳಿದರು.
ಅಲ್ಲ, ಮೊದಲನೇ ದಿವಸದಿಂದ ಅಂದರೆ ಮೊದಲನೇ ದಿವಸ ಮೇಟಿಯವರ ನಿಧನದಿಂದ ಅಡ್ಜನ್ ಆಯಿತು. ಎರಡನೇ ದಿವಸದಿಂದನೇ ಅಧಿವೇಶನದಲ್ಲಿ ಚರ್ಚೆ ಪ್ರಾರಂಭ ಆಗಿದೆ. ಅಂದರೆ ಪ್ರಶ್ನೋತ್ತರ ಅವಧಿಯನ್ನು ಬಿಟ್ಟರೆ, ಕಾಲ ಬಿಟ್ಟರೆ ಬಾಕಿ ಎಲ್ಲ ಸಮಯವನ್ನು ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆನೇ ಚರ್ಚೆ ಮಾಡಿದ್ದಾರೆ. ಆ ಭಾಗದ ಶಾಸಕರಿಗೆ ಪ್ರಾತಿನಿಧ್ಯವನ್ನು ಕೊಟ್ಟು ಚರ್ಚೆ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾ ಎಲ್ಲವನ್ನು ಸಮಗ್ರವಾಗಿ ಉತ್ತರಿಸಿದ್ದಾರೆ. ಮತ್ತು ಕಲ್ಯಾಣ ಕರ್ನಾಟಕದ ಬೋರ್ಡ್ನ ಮೂಲಕ ಆಗಿರುವಂಥ ಕೆಲಸಗಳು, ಶಿಕ್ಷಣಕ್ಕೆ ಕೊಟ್ಟಿರುವಂಥ ಒತ್ತು, ಆರೋಗ್ಯ ಇಲಾಖೆಗಳಿಗೆ ಕೊಟ್ಟಿರುವಂಥ ಒತ್ತು, ಮೂಲಭೂತ ಸೌಕರ್ಯಗಳಿಗೆ ಇದೆಲ್ಲ ಗೋವಿಂದರಾವ್ ಅವರ ಸಮಿತಿಯ ವರದಿ ಪಾಲನೆ, ನಂಜುಂಡಪ್ಪನವರ ವರದಿಯ ಪಾಲನೆ, ಇದೆಲ್ಲದಕ್ಕೂ ಕೂಡ ಉತ್ತರವನ್ನು ಸಮಗ್ರವಾಗಿ ಕೊಟ್ಟಿದ್ದಾರೆ. ಒಂದು ಕಾಟಾಚಾರಕ್ಕೆ ಅಂತೇಳಿ ವಿರೋಧ ಪಕ್ಷಗಳು ಹೊರಗಡೆ ನಡೆದ್ರು 2 ನಿಮಿಷಕ್ಕೆ ಬಿಟ್ಟರೆ ಮತ್ತೆ ವಾಪಸ್ ಬಂದರು. ಮತ್ತು ಭಾಳಷ್ಟು ಮುಖ್ಯವಾದಂಥ ಕಾಯ್ದೆಗಳನ್ನು, ಒಳ ಮೀಸಲಾತಿ ಇರ್ಬೋದು, ಮತ್ತು ದ್ವೇಷ ಭಾಷಣ ನಿಷೇಧ ಇರ್ಬೋದು, ಇದೆಲ್ಲ ಕೂಡ ಚರ್ಚೆಯಾಗಿ ಎರಡೂ ಮನೆಗಳಲ್ಲಿ ಒಂದು ಭಾಳ ಚೆನ್ನಾಗಿ ಒಂದು ಸದನ ನಡೆದಿದೆ, ತೃಪ್ತಿಕರವಾಗಿ ನಡೆದಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ವಿರೋಧ ಪಕ್ಷದವರು ಕೂಡ ಕೊಡುಗೆ ಇದೆ. ಅಂದರೆ ಸಾಧಾರಣವಾಗಿ ಎಲ್ಲದಕ್ಕೂ ಗಲಾಟೆ ಮಾಡೋದು, ಹೊರಗೆ ಹೋಗೋದು ಆ ಥರ ಏನು ಮಾಡಲಿಲ್ಲ. ಬರೀ ಉತ್ತರ ಕರ್ನಾಟಕದ ವಿಚಾರದಲ್ಲಿ ಚರ್ಚೆಗೆ ಉತ್ತರ ಮುಖ್ಯಮಂತ್ರಿಗಳು ಕೊಟ್ಟಾಗ ಒಂದು 2 ನಿಮಿಷ ವಾಕೌಟ್ ಮಾಡಿದರು, ಮತ್ತು ವಾಪಸ್ ಬಂದು ಸದನ ನಡೆದಿದೆ.
ಆ ದ್ವೇಷ ಭಾಷಣದ ಬಗ್ಗೆ ಸಾಕಷ್ಟು ವಿರೋಧ ಮಾಡಿದ್ದಾರೆ ಅವರು, ವಿರೋಧ ಪಕ್ಷದವರು.
ಅಲ್ಲ, ದ್ವೇಷ ಭಾಷಣದ ಚರ್ಚೆಗೆ ಮುಕ್ತವಾದಂಥ ಚರ್ಚೆ ಆಗಬೇಕು, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಅದಕ್ಕೆ ಅವಕಾಶ ಮಾಡಿದ್ರು. ಮಾಡಿ ವಿರೋಧ ಪಕ್ಷದ ನಾಯಕರು ಅದ್ರ ಬಗ್ಗೆ ಮಾತಾಡಲಿಕ್ಕೆ ಹೋದಾಗ ಅವರ ಪಕ್ಷದಲ್ಲೇ ಇರುವಂಥ 5 ಜನ 6 ಜನ ಶಾಸಕರು, ಕರಾವಳಿ ಭಾಗದವರು ಹೆಚ್ಚಾಗಿ, ಅವರು ಬಾವಿಗೆ ಬಂದರು. ಅಂದರೆ ಅವರ ಒಳ ಜಗಳ, ಅವರಲ್ಲಿ ಒಗ್ಗಟ್ಟಿಲ್ಲ, ಅವರಲ್ಲಿ ನಾಯಕತ್ವ ಇಲ್ಲ. ಯಾರು ಈಗ ಒಂದು ಸದನದಲ್ಲಿ ವಿರೋಧ ಪಕ್ಷದವ್ರು ಬಾವಿಗಿಳಿಬೇಕಂದ್ರೆ ಆ ಪಕ್ಷದ ಶಾಸಕಾಂಗ ಪಕ್ಷದ ನಾಯಕರ ಆದೇಶದ ಮೇಲೆ ಆಗಬೇಕಲ್ಲ. ಅವ್ರು ಮಾತಾಡ್ತಾ ಇದ್ದಾರೆ ಪಾಪ. ಶಾಸಕಾಂಗ ಪಕ್ಷದ ನಾಯಕರು, ವಿರೋಧ ಪಕ್ಷದ ನಾಯಕರು ಅವರು ಇದರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಇವರು ಓಡ್ ಬಂದುಬಿಟ್ಟಿದ್ದಾರೆ ಒಳಗಡೆ ಬಾವಿಗೆ. ಅಂದರೆ ಇವ್ರದೇ ಒಂದು ಗುಂಪಲ್ಲಿ ಇನ್ನೊಂದು ಗುಂಪು, 3 ಗುಂಪು, ಉಚ್ಚಾಟಿತರ ಒಂದು ಗುಂಪು, ಈ ರೀತಿಯಾಗಿ ವಿರೋಧ ಪಕ್ಷ ಪಾಪ ಛಿದ್ರ ಛಿದ್ರ ಆಗಿಬಿಟ್ಟಿದೆ. ಅದು ಒಳ್ಳೆಯದಲ್ಲ. ಪ್ರಜಾಪ್ರಭುತ್ವದಲ್ಲಿ ಬಲವಾದಂಥ ವಿರೋಧ ಪಕ್ಷ ದೇಶದಲ್ಲೂ ಇರಬೇಕು, ರಾಜ್ಯದಲ್ಲೂ ಎಲ್ಲ ಕಡೆ ಇರಬೇಕು. ಅದರಿಂದ ಅವರು ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು ಅಂತ ನನ್ನ ಒಂದು ಇಚ್ಛೆ.